ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಭಾಗದಲ್ಲಿ GK ಸ್ವಾಮಿಯವರು ಭಾಳಷ್ಟು ಅವ್ರ ಉದ್ಯಮಿಗಳು, ವ್ಯಾಪಾರಸ್ಥರು ಪ್ರತಿ ವರ್ಷ ಕೂಡ ಒಂದಿಲ್ಲದ ಒಂದು ಕಾರ್ಯಕ್ರಮನ ಮಾಡ್ತಿರ್ತಾರೆ. GK ಸ್ವಾಮಿಯವರು ಅವ್ರು ದುಡಿದಂಥ ಹಣದಿಂದಲೇ ಸಾಕಷ್ಟು ಮಂದಿ ಮಕ್ಕಳನ್ನ ಓದಿಸ್ತಾ ಇದ್ದಾರೆ. ಸಾಕಷ್ಟು ಮಂದಿ ಲಾ ಓದಂಥ ಮಕ್ಕಳಿಗೆ ಅವ್ರಿಗೆ ಏನು ಬೇಕೋ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಪ್ರತಿ ವರ್ಷ ಕೂಡ ಒಂದೊಂದು ಕಾರ್ಯಕ್ರಮಗಳನ್ನು ಅವರು ಮಾಡಿದಂಥ ದುಡಿಮೆಯಲ್ಲಿ ಸಂಪಾದನೆಯನ್ನು ಮಾಡಿ ಅಷ್ಟು ಇಷ್ಟು ಸೇವಿಂಗ್ಸನ್ನು ಮಾಡಿ ಪ್ರತಿ ವರ್ಷ ಕೂಡ ಹಿಂಗೆ ಮಾಡ್ಕೊತ ಬರ್ತಾ ಇದ್ದಾರೆ. ಈ ವರ್ಷ ಕೂಡ ಕಳೆದ ವರ್ಷ Ballari ನಗರದಲ್ಲಿದ್ದಂಥ ಫಿಟ್ನೆಸ್ ಯುವಕರಿಗೆ ಒಂದು ಬಾಡಿ ಶೋ ಕಾಂಪಿಟೇಷನ್ ಕೂಡ ಇಟ್ಟಿದ್ರು. ಈ ಸಾರಿ ಕಲ್ಯಾಣ ಕರ್ನಾಟಕ ಭಾಗದಿಂದ ಕೂಡ ಇವತ್ತು ಮಕ್ಕಳನ್ನೆಲ್ಲರನ್ನು ಕೂಡ ಕರೆಸಿ, ಹೆಣ್ಮಕ್ಳನ್ನ ಗಂಡು ಮಕ್ಕಳನ್ನ ಎಲ್ಲರೂ ಕೂಡ ಕರೆಸಿ ಅವ್ರನ್ನ ಫಿಟ್ನೆಸ್ಸು ಮತ್ತು ವೇಟ್ ಲಿಫ್ಟಿಂಗು ಅನ್ನೋಂಥ ಕಾರ್ಯಕ್ರಮವನ್ನು ಮಾಡಿ ಅವ್ರಿಗೆ ಹತ್ತತ್ರ ಭಾಳಷ್ಟು ದೊಡ್ಡ ಬಹುಮಾನವನ್ನು ಕೂಡ ಕೊಡೋಂಥ ಕೆಲಸ ಮಾಡ್ತಾ ಇದ್ದಾರೆ. GK ಸ್ವಾಮಿಯವರು ಭಾಳಷ್ಟು ಒಳ್ಳೆ ವ್ಯಕ್ತಿಗಳು, ಬಡವರ ಪರವಾಗಿ ಕಳಕಳಿದ್ದಂಥ ಒಬ್ಬ ನಾಯಕ, ಜನನಾಯಕ, ಜೊತೆಲಿ ಬಡವರಿಗೆ ಸದಾಕಾಲ ಸಹಾಯ ಹಸ್ತವನ್ನು ತೋರಿಸಿರುವಂಥ ಒಬ್ಬ ನಾಯಕ ಆಗಿರೋ ಕಾರಣ ಅವ್ರ ಕಾರ್ಯಕ್ರಮ ಯಾರೇ ಏನೇ ಮಾಡಿದ್ರು ಕೂಡ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡ್ತೀವಿ. ಹಂಗಾಗಿ ಇವತ್ತು ಆರೋಗ್ಯ ವಿಚಾರದಲ್ಲಿ ಬಹಳಷ್ಟು ಜಾಗೃತರಾಗಿದ್ದಾರೆ. ಆಫ್ಟರ್ ಕೋವಿಡ್ ಎಲ್ಲರಲ್ಲಿ ಕೂಡ ಆರೋಗ್ಯ ಚಲೋ ಇಟ್ಕೋಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು, ಬೆಳಿಗ್ಗೆ ವ್ಯಾಯಾಮ ಮಾಡಬೇಕು, ರನ್ನಿಂಗ್ ಮಾಡಬೇಕು, ವೇಟ್ ಲಿಫ್ಟಿಂಗ್ ಮಾಡಬೇಕು, ಇದೆಲ್ಲ ಕೂಡ ಪ್ರಕ್ರಿಯೆ ಆಗ್ತಿರೋ ಕಾರಣ ಸಾಕಷ್ಟು ಮಂದಿ ಯೋಗಗಳನ್ನು ಮಾಡ್ತಾರೆ. ಎಲ್ಲರೂ ಕೂಡ ಆರೋಗ್ಯವನ್ನು ಚಲೋ ಇಟ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಸಪೋರ್ಟ್ ಮಾಡ್ಬೇಕನ್ನೋಂಥ ಕಾರಣದಿಂದ ನಮ್ಮ GK ಸ್ವಾಮಿ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಂಗ ವಿಶೇಷವಾಗಿ ನನ್ನ ಕಡೆಯಿಂದ ಅಭಿನಂದನೆ ಕೂಡ ನಾನು ಸಲ್ಲಿಸ್ತೀನಿ.
ಸರ್, ಪೊಲಿಟಿಕಲ್ ನಿನ್ನೆ ರಾಜ್ಯಪಾಲರು ಅರ್ಧಕ್ಕೆ ಭಾಷಣ ಮೊಟಕುಗೊಳಿಸಿದ್ರು.
ಅವರು ಅರ್ಧಕ್ಕೆ ಏನು ಅವರು ಭಾಷಣವನ್ನು ಮೊಟಕುಗೊಳಿಸಿದಾರೋ, ಅವರು ಆ್ಯಕ್ಚುಲಿ ಸರ್ಕಾರ ಅನ್ನೋಂಥದ್ದು ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಎಲ್ಲ ರಂಗದಲ್ಲಿ ಕೂಡ ಕೊಲ್ಯಾಪ್ಸ್ ಆಗಿದೆ, ಫೇಲ್ ಆಗಿದೆ. ಇವತ್ತು ರಾಜ್ಯಪಾಲರು ಭಾಷಣ ಮಾಡೋಂಥ ಟೈಮಲ್ಲಿ ಅವರು ಯಾವುದನ್ನ ಸತ್ಯ ವಿಚಾರಗಳನ್ನು ಹೇಳೋಕ್ಕೆ ಸಾಧ್ಯ ಆಗುತ್ತೆ ಆಗಲಿ, ಇಲ್ಲಿದ್ದು ನಾವು ಓದಬೇಕು ಅಂದ್ರೆ ಅವ್ರ ಮನಸ್ಸಿಗೆ ಒಪ್ಪಿಲ್ಲ ಅಂತೇಳಿ ತಿಳ್ಕೊಂಡಿದ್ದೀನಿ. ಹಂಗಾಗಿ ಅವರು ಚರ್ಚೆ ಮಾಡಬೇಕಾಯ್ತು, ಜಿ ರಾಮ್ಜಿ ವಿಚಾರದಲ್ಲಿ ಚರ್ಚೆ ಮಾಡ್ಬೇಕಂತೇಳಿ ಕರೆದಾರ. ಈ ಜಿ ರಾಮ್ಜಿ ಚರ್ಚೆ ಮಾಡ್ಬೇಕಂತ ಕರೆದಂಥ ಟೈಮಲ್ಲಿ ಕೂಡ ಅವ್ರು ಆಲ್ರೆಡಿ ರಾಜ್ಯಪಾಲರು ಹೇಳಿದಾರೆ, ಇದೆಲ್ಲ ಕೂಡ ಸರಿಯಲ್ಲ, ನಾನು ಓದೋಕ್ಕಾಗಲ್ಲ ಅನ್ನೋಂಥ ವಿಚಾರಗಳನ್ನ ಹೇಳಿದ್ದಾರೆ. 10 ಪಾಯಿಂಟ್ಸನ್ನು ಕೂಡ ಅವ್ರು ಏನು ಹೇಳಿದ್ದಾರೆ, ಇಲ್ಲ ಅದು ಇದೆಲ್ಲ ಕೂಡ ಸರಿ ಇಲ್ಲ ಅನ್ನೋಂಥದ್ದು ಕೇಳಿದಾರೆ. ಅವ್ರು ಫೋರ್ಸ್ಫುಲಿ ಓದಿಸ್ಬೇಕನ್ನಂತ ಪ್ರಯತ್ನ ಮಾಡಿದ್ದಾರೆ. ಹಂಗಾಗಿ ರಾಜ್ಯಪಾಲರು ಅದನ್ನು ತಿರಸ್ಕಾರ ಮಾಡೋಂಥ ಕೆಲಸ ಮಾಡಿದ್ದಾರೆ.
ಈಗ ಸರ್ಕಾರ ರಾಜ್ಯಪಾಲರ ಹಕ್ಕುಗಳನ್ನೇ ಮಾಡೋದು?
ನೋಡ್ರಿ, ಅದು ಕಾನ್ಸ್ಟಿಟ್ಯೂಷನ್ಸ್ ಅಲ್ಲಿ ಅವರಿಗೆ ರಾಜ್ಯಪಾಲರ ಹಕ್ಕುಗಳನ್ನು ಮುಟ್ಟುಗೊಳಿಸೋ ಸಲುವಾಗಿ ಅದು ಕಾನ್ಸ್ಟಿಟ್ಯೂಷನ್ ಅವಕಾಶ ಇಲ್ಲ. ಅವಕಾಶ ಇಲ್ಲಾರ್ದಂಥ ಟೈಮಲ್ಲಿ ಇವ್ರಿಗೆ ಹೆಂಗ್ ಮುಟ್ಟುಗೊಳಿಸ್ಲಾಕ್ ಸಾಧ್ಯ ಆಗುತ್ತೆ? ಇವತ್ತು ರಾಜ್ಯಪಾಲರ ಅವಮಾನ ಮಾಡ್ತಾ ಇರುವಂಥದ್ದು, ಇವತ್ತು ಕೇರಳದಲ್ಲಿ ಕೂಡ ಇದೇ ತರ ಅವಮಾನವನ್ನು ಮಾಡಿದ್ರು ರಾಜ್ಯಪಾಲರನ್ನ. ಅದೇ ರೀತಿಯಲ್ಲಿ ತಮಿಳುನಾಡಿನಲ್ಲಿ ಕೂಡ ಇದೇ ರೀತಿಯಲ್ಲಿ ರಾಜ್ಯಪಾಲರ ಅಪಮಾನ ಮಾಡೋಂಥ ಕೆಲಸ ಮಾಡಿದ್ರು. ಇದು ಮೂರನೇ ರಾಜ್ಯ ಕರ್ನಾಟಕದಲ್ಲಿ ಕೂಡ ಅಪಮಾನ ಮಾಡೋಂಥ ಕೆಲಸ ಮಾಡ್ತಾರೆ. ರಾಜ್ಯಪಾಲರಲ್ಲಿ ಕಾನ್ಸ್ಟಿಟ್ಯೂಷನ್ದಲ್ಲಿ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ. ಯಾಕಂದ್ರೆ ಎಲ್ಲ ಸಂವಿಧಾನ ಹುದ್ದೆಗಳಲ್ಲಿ ಅವರೇ ಮೊದಲನೇ ವ್ಯಕ್ತಿ ಆಗಿದ್ದಾರೆ. ಇದ್ದಂಥ ಟೈಮಲ್ಲಿ ರಾಜ್ಯಪಾಲರನ್ನೇ ಇವತ್ತು ಕಾನ್ಸ್ಟಿಟ್ಯೂಷನ್ದಲ್ಲಿ ಅವಕಾಶ ಇಲ್ಲಾರ್ದಂಥ ಟೈಮಲ್ಲಿ ಇವ್ರು ಹೆಂಗ ಮಾಡಕ್ ಸಾಧ್ಯ ಆಗುತ್ತೆ?
ಅಂದ್ರೆ ಇದು ಏನು ವ್ಯವಸ್ಥೆ ಆಗ್ತಾ ಇದೆ ಸರ್ ಕಾಂಗ್ರೆಸ್ ಸರ್ಕಾರದಲ್ಲಿ?
ನೋಡ್ರಿ, ಅವ್ರು ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಕೇವಲ ಈ ಜಿ ರಾಮ್ಜಿ ಅನ್ನಂಥ ವಿಚಾರ ತಗೊಂಡಂಥ ಟೈಮಲ್ಲಿ ಇವತ್ತು ಸಾಕಷ್ಟು ಮಂದಿ ಬಡವರು ಏನು ಗ್ರಾಮೀಣ ಪ್ರದೇಶದಲ್ಲಿ ಏನು ಕೆಲಸಕ್ಕೆ ಹೋಗ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ 370 ರೂಪಾಯಿ ಒಂದು ದಿನಕ್ಕೆ ಕೂಲಿ ಸಿಗ್ತಾ ಇದೆ. ಮುಂಚೆ ಎಷ್ಟು ಸಿಗ್ತಾ ಇತ್ತು? 300 ರೂಪಾಯಿ ಸಿಗ್ತಾ ಇತ್ತು. ಇವತ್ತು ಅವರೆಲ್ಲರಿಗೂ ಕೂಡ ಮಧ್ಯವರ್ತಿಗಳು ಏನಿದ್ದಾರೋ ಆ ಅವಳಿನ ತಪ್ಪಿಸ್ಬೇಕು. ಜೊತೆಲಿ ಅವ್ರಿಗೆ ಮುಂಚೆ ವರ್ಷಕ್ಕೆ 100 ಡೇಸ್ ಕೆಲಸ ಸಿಗ್ತಾ ಇತ್ತು. ಇವಾಗ 125 ಡೇಸ್ ಕೆಲಸ ಸಿಕ್ಕಿದೆ. 14 ದಿನ ಒಳಗಡೆ ಪೇಮೆಂಟ್ ಬರ್ತಾ ಇದೆ. 14 ದಿನ ಒಳಗಡೆ. ಇವಾಗ ಬಹಳಷ್ಟು ಮಂದಿ 6-6 ತಿಂಗಳು ಕೆಲಸ ಮಾಡಿದಂತರಿಗೆ ಪೇಮೆಂಟ್ ಬರ್ತೈತಲ್ಲ.
ಈಗ ಗುತ್ತಿಗೆದಾರರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ, ಅಂದ್ರೆ ಅವ್ರಿಗೆ ಅನುಕೂಲತೆ ಆಗೋಗೋಸ್ಕರ ಈಗ ರಾಮ್ ತೀರ್ಥ ಮಾಡಿದ್ದಾರೆ ಅನ್ನೋದು.
ನೋಡ್ರಿ, ಸಾಕಷ್ಟು ಇವತ್ತು ನೆರೆಗೆಯ ವಿಚಾರದಲ್ಲಿ ಸಾಕಷ್ಟು ಎಷ್ಟು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣವನ್ನು ಫ್ರಾಡ್ ಮಾಡಿ ಬೇರೆಯವರು ಅವರು ಭ್ರಷ್ಟಾಚಾರ ಮಾಡಿದ್ದಾರೆ. ಆದ್ರೆ ಕುಮ್ಮಕ್ಕೆ ಕಾಂಗ್ರೆಸ್ ಸರ್ಕಾರ ಕೊಟ್ಕೊಂತ ಬಂದಿತ್ತು. ಹಂಗಾಗಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ರಾಮನ ಹೆಸರ ಮೇಲೆ ಇವತ್ತು ಜಿ ರಾಮ್ಜಿ ಅನ್ನಂತ ಕರೆದಿದ್ಕೋತಾರೆ. ರಾಮನ ಹೆಸರು ಹೇಳಿದ್ರೇನೆ ಅವ್ರಿಗೆ ಮೈಯೆಲ್ಲ ಉರಿತತೆ. ಇವತ್ತು ರಾಮನ ಹೆಸರು ಇಟ್ಟಿದ್ದಕ್ಕೋಸ್ಕರವಾಗಿ ನಾನೇನು ಹೇಳ್ತೀನಿ, ಅವತ್ತು ಮಹಾತ್ಮ ಗಾಂಧೀಜಿಯವ್ರ ನೆರಿಗೆ ಯೋಜನೆ ಏನಿತ್ತು, ಮಹಾತ್ಮ ಗಾಂಧಿ ಬೇರೆ ಅಲ್ಲ, ರಾಮ ಕೂಡ ಬೇರೆ ಅಲ್ಲ. ರಾಮ ಮಹಾತ್ಮ ಗಾಂಧಿ ಎಲ್ಲ ಕೂಡ ಒಂದೇ. ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರು ಪ್ರಾಣ ಬಿಡೋಂಥ ಟೈಮಲ್ಲಿ ಏ ರಾಮ್ ಅಂತೇಳಿ ಪ್ರಾಣ ಬಿಟ್ಟನಾಗ್ಲಿ, ಬೇರೆ ಏನು ಹೇಳಿ ಪ್ರಾಣ ಬಿಟ್ಟಿಲ್ಲ. ರಾಮ ಬೇರೆ ಬೇರೆ ಅಲ್ಲ, ಗಾಂಧಿ ಬೇರೆ ಅಲ್ಲ. ರಾಮ ಕೂಡ ಗಾಂಧಿ ಕೂಡ ದೇವ್ರು ಅಂದ್ರೆ ರಾಮನೇ.
ನಿನ್ನೆ ಮತ್ತು ಇವತ್ತು 2 ದಿನಗಳು ನಾವು ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿದ್ದ ನಿನ್ನೆ ಒಂದು ಬಾಡಿ ಶೋ ಮೆನ್ಸ್ ಫಿಸಿಕ್ ನಡೀತು. ಅದರಲ್ಲಿ ಸುಮಾರು 200 ಜನ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತೇಳಿ ಅನ್ಕೊಂಡಿದ್ದಿಲ್ಲ. ಯಾಕಂದರೆ ಪ್ರತಿಯೊಂದು ಜಿಮ್ಮಲ್ಲಿ ಮ್ಯಾಕ್ಸಿಮಮ್ ಇಬ್ಬರು ಮೂವರು ಮಾತ್ರ ಈ ಥರ ಬಾಡಿ ಶೋಗೆ ಮೆನ್ಸ್ ಫಿಸಿಕ್ಗೆ ಪ್ರಾಮುಖ್ಯತೆ ಕೊಡ್ತಾರೆ. ಬಟ್ ನಾವು ನಿನ್ನೆ ನೋಡ್ದಂಗೆ ನಾವು ಯಾವತ್ತೂ ನೋಡಿಲ್ಲ ನನ್ನ ಲೈಫಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಅಷ್ಟು ಜನ ಬಂದು ಪಾರ್ಟಿಸಿಪೇಟ್ ಮಾಡಿ ಇಷ್ಟು ಸಕ್ಸಸ್ ಮಾಡಿಕೊಡ್ತಾರೆ ಅಂತೇಳಿ ನಾನು ಅನ್ಕೊಂಡಿದ್ದಿಲ್ಲ. ತುಂಬ ನನಗೆ ನನ್ನ ಎಂಟೈರ್ ಕಲ್ಯಾಣ ಕರ್ನಾಟಕ ವಿಭಾಗದ ಜಿಮ್ಗಳಿಗೂ ಮತ್ತು ತರಬೇತಿದಾರರಿಗೂ ಮತ್ತು ಎಲ್ಲ ಜಿಮ್ ಓನರ್ಸ್ಗೂ ಮತ್ತು ಮಾಧ್ಯಮದವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ನಿನ್ನೆ ಯಾರ್ಯಾರು ಗಣ್ಯರು ಬಂದಿದ್ರು ಸರ್, ಇವತ್ತು ಯಾರು ಗಣ್ಯರು ಬರ್ತಾರೆ ಸರ್?
ನಿನ್ನೆ Ballari ಶಾಸಕರಾಗಿರೋಂಥ ಭರತ್ ರೆಡ್ಡಿ ಅಣ್ಣವರು ಬಂದಿದ್ದರು, ಮತ್ತು ಸ್ವಲ್ಪ ಕಾಂಗ್ರೆಸ್ ಮುಖಂಡರು ಬಂದಿದ್ದರು, ಮತ್ತು BJP ಮುಖಂಡರು ಬಂದಿದ್ದರು. ಇವತ್ತು ಕೂಡ ಶ್ರೀರಾಮುಲು ಸಾರು ಮತ್ತು ಸೋಮಶೇಖರ್ ರೆಡ್ಡಿ ಸಾರು ಮತ್ತು ಸುರೇಶ್ ಬಾಬು ಅಣ್ಣ ಮತ್ತು ಇನ್ನು ಎಲ್ಲ BJP ಮುಖಂಡದವರು ಮತ್ತು ಕಾಂಗ್ರೆಸ್ ಮುಖಂಡದವರು, ಮುಂಡ್ರಿಗಿ ನಾಗರಾಜ್ ಅಣ್ಣವರು, ಇನ್ನು ಸುಮಾರಷ್ಟು ಜನ ಬರ್ತಾ ಇದ್ದಾರೆ. ಈ ಥರ ನಮಗೆ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಎಲ್ಲರೂ ಅಂದರೆ ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡಬೇಕು. ಯಾಕಂದರೆ ಇದು ನಾವು ಒಂದು ಒಳ್ಳೆ ಕಾರಣಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅದು ಒಂದೇ ಒಳ್ಳೆ ಕಾರಣಕ್ಕೆ ಮುಂದೆ ನಡ್ಸ್ಕೊತ ಹೋಗ್ಬೇಕಂತ ಹೇಳ್ಕೊಂಡು ನಾವು ಆಸೆ ಪಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಪಕ್ಷದವ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳೋಕ್ಕೂ ಇಷ್ಟಪಡ್ತೀನಿ ಸರ್.
ಇವತ್ತೇನೇನು ಕಾರ್ಯಕ್ರಮ ನೀವು ಅರೇಂಜ್ ಮಾಡಿದ್ದೀರಾ?
ಇವತ್ತು ಬಂದು ಬಾಡಿ ಬಿಲ್ಡಿಂಗ್ ಇದೆ, ಅಂದರೆ ಬೆಂಚ್ ಪ್ರೆಸ್ಸು, ಡೆಡ್ ಲಿಫ್ಟು ಎರಡೂ ಇರುತ್ತೆ ಇವತ್ತು. ಇವತ್ತು ಆಲ್ಮೋಸ್ಟು ಸಾಯಂಕಾಲವರೆಗೂ ನಡೀತಿದೆ ಈವೆಂಟು. ಯಾಕಂದರೆ ಎಲ್ಲ ಜಿಮ್ದವರು ಸ್ವಲ್ಪ ಬೇರೆ ಕಡೆ ಲೊಕೇಶನ್ಸ್ಲಿಂದ ಬರೋಕೆ ಕೂಡ ನಮ್ಗೆ ಸುಮಾರಷ್ಟು ಕಾಲ್ಸ್ ಮಾಡ್ತಿದ್ದಾರೆ, ಸ್ವಲ್ಪ ಸರ್ ಲೇಟ್ ಆಗುತ್ತೆ ನಾವು ಬರೋದಕ್ಕೆ ಅಂತೇಳಿ. ಅದಕ್ಕೆ ನಾವು ಸಾಯಂಕಾಲದವರೆಗೂ ಇರುತ್ತೆ ಇದು. ಆಲ್ಮೋಸ್ಟ್ 6:30 7 ಓ ಕ್ಲಾಕ್ವರೆಗೂ ಇವೆಂಟ್ ನಡೆಯುತ್ತೆ. ಅದಾದಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ ಸರ್.
ಓಕೆ, ಮಹಿಳೆಯರು ಕೂಡ ಭಾಗವಹಿಸ್ತಾ ಇದ್ದಾರೆ ಸರ್?
ಸರ್, ಮಹಿಳೆಯರು ಆಲ್ಮೋಸ್ಟ್ ಒಂದು 200 ಮೆಂಬರ್ಸ್ ಇವತ್ತು ಭಾಗವಹಿಸ್ತಾರೆ ಅಂತೇಳಿ ನಾವು ಅನ್ಕೊತಾ ಇದೀವಿ ಸರ್.
200. ಮಹಿಳೆಯರಿಗೆ ಏನೇನು ಸ್ಪರ್ಧೆ ಇದೆ ಸರ್?
ಅದು same sir, bench press, dead lift ಇರುತ್ತೆ ಅವರು ಕೂಡ. ಲಾಸ್ಟ್ ಟೈಮ್ ಕೂಡ ನಾವು Ballari ಜಿಲ್ಲೆ ಎಲ್ಲ ಈ ಥರ ಎರಡು ಕಾಂಪಿಟೇಷನ್ ನಡೆಸಿದ್ವಿ. ಅವಾಗ ಕೂಡ ಸುಮಾರಷ್ಟು ನಮಗೆ ಬೆಂಬಲ ಸಿಕ್ತು. ಆ ಬೆಂಬಲ ಸಕ್ಸಸ್ ನೋಡಿ ನಾವು ಕೂಡ ಇವಾಗ ಒಂದು ಸ್ಟೆಪ್ ಮುಂದೆ ಹೋಗ್ಬೇಕಂತ ಹೇಳಿ ಎಂಟೈರ್ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಈ ಥರ ನಾವು ಸ್ಪರ್ಧೆಗಳು ಮಾಡಿಸ್ತಾ ಇದೀವಿ ಸರ್.
ಸೊ ಕಳೆದ ವರ್ಷ ದಸರಾ ಉತ್ಸವ ಈ ಶಿವಮೊಗ್ಗದಲ್ಲಿ ನಡೆದಾಗ ಕೇವಲ 175 ಜನ ಭಾಗವಹಿಸಿದ್ರು.
ಹೌದು.
ಇಲ್ಲಿ 200ಗಿಂತ ಹೆಚ್ಚಿಗೆ ಜನ ಭಾಗವಹಿಸಿದ್ರೆ ಏನ್ ಹೇಳ್ತೀರಿ ಸರ್?
ಸರ್, ತುಂಬ ಖುಷಿ ಆಗುತ್ತೆ ನಮ್ಗೆ. ಈ ಥರನೇ ಸಪೋರ್ಟು, ಈ ಥರ ಬೆಂಬಲ ಸಿಕ್ಕಿದ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋಕೆ ಕೂಡ ನಮ್ಮ GK foundation team ಮತ್ತು ಎಂಟೈರ್ ನಮ್ಮ ಸಂಸ್ಥೆ ಯಾವಾಗಲೂ ರೆಡಿಯಾಗಿರುತ್ತೆ. ಯಾಕಂದರೆ ಒಂದು ಒಳ್ಳೆ ಕಾರಣ ಅಂತ ಹೇಳಕ್ಕೆ ಅದೇ ಪದೇ ಪದೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಯೂತ್ಗೆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಇದು. ಇವತ್ತಿಲ್ಲ ಅಂದರೆ ನಾಳೆ ನಮ್ಮ ನಾನು ಅನ್ಕೊಂಡಿರೋದು ಒಂದೇ ಒಂದು, ಅಂದರೆ ನನ್ನ ಆಲೋಚನೆ ಹೆಂಗಿರುತ್ತಂದರೆ, ನಮ್ಮ ನೆಕ್ಸ್ಟ್ 1 ಅವರ್ ನಮ್ಮ ಲೈಫಲ್ಲಿ ನಮಗೆ ಗ್ಯಾರಂಟಿ ಇರೋದಿಲ್ಲ. ನಾವೇನಾದರೂ ಒಂದು ಸಾಧನೆ ಮಾಡಬೇಕು, ಒಂದು ಯುವಕರಿಗಾಗಲಿ ಒಂದು ಮಹಿಳೆಯರಿಗಾಗಲಿ ಏನೋ ಒಂದು ಅವರು ನಾವು ಇಲ್ಲಾಂದ್ರೂ ಕೂಡ ನಮ್ಮನ್ನು ನೆನ್ಸ್ಕೊಂತ ಇರಬೇಕು. ಆ ಥರ ನಾವು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಬೇಕಂತೇಳಿ ನಾವು ಒಂದು GK foundation ಸಂಸ್ಥೆನ ಕಟ್ಕೊಂಡಿದ್ದೀವಿ. ಅದು ಅದೇ ಥರನೇ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ತೀವಿ ಸರ್.
ಸರ್, ಇವತ್ತಿನ ಯುವಕರು ಅಫೀಮು, ಗಾಂಜಾ, ಇಸ್ಪೇಟು ಈ ತರದ ಜೂಜಾಟಗಳಲ್ಲಿ ತೊಡ್ಕೊಳ್ತಾರೆ. ಅಂತವ್ರಿಗೆ ನೀವು ಏನ್ ಹೇಳಿಕ್ ಬಯಸ್ತೀರಿ?
ದಯವಿಟ್ಟು ಇದೊಂದು kind of addiction over the night ನಾನು ಚೇಂಜ್ ಮಾಡ್ತೀನಿ ಅಂತ ಕೂಡ ಆಗಲ್ಲ. ಬಟ್ ನಾವೊಂದು 2 to 3 months ಟೈಮಲ್ಲಿ Ballari ಗಾಂಜಾ ವಿಮುಕ್ತಿ ಎಂಬ ಒಂದು ಪ್ರೋಗ್ರಾಮು ಒಂದು ಕಂಡಕ್ಟ್ ಮಾಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅದು ಕೂಡ ಮಾಡ್ಬೇಕಂತ ಹೇಳಿ ನಾವು ಒಂದು ಪ್ಲಾನ್ ಇದೆ. ಬಟ್ ಅದು ಕೈಂಡ್ ಆಫ್ ಅಡಿಕ್ಷನು, ಅದು ಇಮಿಡಿಯೇಟಾಗಿ ಸ್ಟಾಪ್ ಮಾಡಿದ್ರು ಕೂಡ ಲೈವ್ಲಿಹುಡ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದು ಗ್ರ್ಯಾಜುವಲಿ ನಾವು ಒಂದು ರಿಹ್ಯಾಬಿಲೇಷನ್ ಸೆಂಟರ್ಸ್ ಆಗಲಿ ಬೇರೆ ಬೇರೆ ಥರ ಎಲ್ಲ ನಾವು ಸಿದ್ಧಾಂತಗಳು ಮಾಡಿಕೊಂಡು ನಾವೊಂದು ಮುಂದಕ್ಕೆ ತಗೊಂಡೋದ್ರೆ ಡೆಫಿನೆಟ್ಲಿ ನಾವು ಕಂಟ್ರೋಲ್ ಮಾಡ್ಬೋದು. ಯುವಕರು ದಯವಿಟ್ಟು ಅಂಥ ಚಟುವಟಿಕೆಗಳು ಹೋಗ್ಬೇಡ್ರಿ. ಒಂದು ಫಿಟ್ನೆಸ್ ಮೇಲೆ ಪ್ರಾಮುಖ್ಯತೆ ಕೊಡ್ರಿ, ಒಂದು ವಾಕಿಂಗ್ ಜಾಗಿಂಗ್ ಮೇಲೆ ಪ್ರಾಮುಖ್ಯತೆ ಕೊಡ್ರಿ, ಕ್ರಿಕೆಟು, ಒಂದು ಕರಾಟೆ, ಈ ಥರ ಸ್ಪೋರ್ಟ್ಸ್ಗೆ ಪ್ರಾಮುಖ್ಯತೆ ಕೊಡ್ರಿ. ತುಂಬ ನಿಮ್ಮ ಲೈಫು ಸ್ಪ್ಯಾನು ಬೆಳೆಯುತ್ತೆ, ಆ್ಯಸ್ ವೆಲ್ ಆಸ್ ನಿಮ್ಮ ಮೆಂಟಲ್ ಫಿಟ್ನೆಸ್ ಕೂಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
GK foundation ವತಿಯಿಂದ ಆ ನಾಡಿನ ಯುವಕರ ಒಂದು ಅತ್ಯುತ್ತಮವಾದ ಪಡೆ ಕಟ್ಟಲಿಕ್ಕೆ ಬಯಸ್ತದೆ ಅಂತ.
Definitely sir, it's not like over the night ನಾವು ಕಟ್ಟಿಲ್ಲ. It's been like 3 years. ನಾವು ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಭಾಗದಲ್ಲಿ ಕೂಡ ನಾವು ಎಲ್ಲೇ ಆಗಲಿ, ಅವರು ಪಕ್ಷ ಅಂತ ಬಂದಾಗ ಕೂಡ, ಪಕ್ಷ ಇಲ್ಲ ಅಂತ ಬಂದಾಗ ಕೂಡ, ಒಂದು ಬಡವರು ಅಂತ ಬಂದಾಗ ಕೂಡ, ಹಿರಿಯರಂತ ಬಂದಾಗ ಕೂಡ, ಸಣ್ಣ ಮಕ್ಕಳು ಬಂದರೂ ಕೂಡ ನಾವು ನಮ್ಮ ಫೌಂಡೇಶನ್ ಕಡೆಯಲ್ಲಿದ್ದ ನಾವು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮೇನು ಒತ್ತು ಶಿಕ್ಷಣಕ್ಕೆ. ಮತ್ತು ಯಾಕಂದರೆ ಒಬ್ಬ ಮನೆಯಲ್ಲಿ ಒಬ್ಬರು ಓದ್ಕೊಂಡ್ರೆ ಅದು ಎಂಟೈರ್ ಕುಟುಂಬ ಮತ್ತು ನೆಕ್ಸ್ಟ್ 2 ಜನ್ರೇಷನ್ಸ್ ಕೂಡ ಅವರು ತುಂಬ ಖುಷಿಯಾಗಿರ್ತಾರೆ ಅಂತೇಳಿ ನನ್ನದೊಂದು ಆಲೋಚನೆ. ಅದಕ್ಕೆ ಪ್ರತಿಯೊಂದು ವಿಷಯದಲ್ಲಿ ಕೂಡ ನಾವು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಥರ ಕೂಡ ಮುಂದೆ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಯುವಕರಿಗಂತೂ ಡೆಫಿನೆಟ್ ಆಗಿ GK foundation ಸಂಸ್ಥೆ ನನ್ನ ಕೊನೆ ಉಸಿರಿರೋವರೆಗೂ ನಾವು ಅವ್ರಿಗೆ ಸಪೋರ್ಟ್ ಇರ್ತೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರು?
ಒಂದು GK ಸ್ವಾಮಿ ಅಂತೇಳಿ, GK foundation ಮತ್ತು GK developers ಅಧ್ಯಕ್ಷರು ಮತ್ತು Ballari ಜಿಲ್ಲಾ ಫಿಟ್ನೆಸ್ ಅಸೋಸಿಯೇಷನ್ ಅಧ್ಯಕ್ಷರು sir. Thank you sir, thank you.
Subscribe ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.